ಪೈಲಕ ಆ ಮಾತು ಒಂದು ಹೇಳ್ತಾನೆ, ಒಂದು ಸ್ವಲ್ಪ ನೀವು ಕೇಳಕ್ಕಿರಿ. ಅಂತೂ ಭೂಲೋಕಕ್ಕೆ ಬಂದೆನು.
ಚಾಲು ಮಾಡ್ರಿ.
ನಾನಂತೂ ಭೂಲೋಕಕ್ಕೆ ಬಂದೆನು. ಈ ಭೂಲೋಕದಲ್ಲಿ ನಿಜಗುಣನೆಂಬ ರಾಜನು ದಾನ ಧರ್ಮಗಳನ್ನು ಮಾಡುತ್ತಾ, ಅತಿಥಿ ಅಭ್ಯಂಗತರಿಗೆ ಅನ್ನವನ್ನು ಹಾಕುತ್ತಾ, ತನ್ನ ದೇಶದ ಮಕ್ಕಳನ್ನು ತನ್ನ ಹೊಟ್ಟೆಯ ಮಕ್ಕಳಕ್ಕಿಂತಲೂ ಅತಿ ಅಕ್ಕರೆಯಿಂದ ರಕ್ಷಣೆ ಮಾಡುತ್ತಾನೆಂದು ಖ್ಯಾತಿಯನ್ನು ಪಡೆದಿದ್ದಾನೆ. ಕಮಲವು ಕೆಸರಿನೊಳಗಿದ್ದರೂ ಸ್ವಲ್ಪ ಕೆಸರನ್ನು ಮೈಗೆ ಹಚ್ಚಿಕೊಳ್ಳದೆ ಹೇಗೆ ಇರುವುದು? ಅದರಂತೆ ಈ ನಿಜಗುಣ ರಾಜನು ಸಂಸಾರದಲ್ಲಿ ಇದ್ದರು ಆ ತನ್ನ ಸಂಸಾರದ ರಾಡಿಯನ್ನು ಮೈಗೆ ಬಡಿದುಕೊಳ್ಳಲಾರದೆ ಯಾವಾಗಲೂ ನನ್ನ ನಾಮಸ್ಮರಣೆಯನ್ನು ಮಾಡುತ್ತಾ ಇರುವನು.
ಓಹೋ. ಹ್ಮ್. ಹ್ಮ್.
ಆತನ ಅಮೋಘವಾದ ಭಕ್ತಿ ದೇಶದ ತುಂಬೆಲ್ಲ ಪ್ರಕಟ ಮಾಡುವುದರ ಸಲುವಾಗಿ ನಾನು ಈಗ ಜಂಗಮ ವೇಷದಿಂದ ಭಿಕ್ಷೆಯನ್ನು ಬೇಡಲಿಕ್ಕೆ ಹೋಗುತ್ತೇನೆ.
ಹ್ಮ್.
ಈಗ ಅವನು ಕ್ಷೌರಕ್ಕೆ ಕುಳಿತಿರುವನು.
ಓಹೋ.
ಕ್ಷೌರದ ಸಮಯದಲ್ಲಿ ನಾನು ಭಿಕ್ಷೆ ಬೇಡುವುದು ಯೋಗ್ಯ ಇರುವುದು. ಯಾಕೆಂದರೆ ನಾನು ಈಗ ಕ್ಷೌರ ಮಾಡಿಸಿಕೊಂಡು ಅಶುಚಿಯಾಗಿರುವೆನು, ನಾಳಿಗೆ ಬಾ ಎಂದು ಅವನು ಹೇಳುವನು. ಆಗ ಅವನಿಗೆ ಧಿಕ್ಕಾರವನ್ನು ಹೇಳಿ ಹೋಗುತ್ತೇನೆ. ಈಗ ನಾನು ಭಿಕ್ಷೆಯನ್ನು ಬೇಡುತ್ತೇನೆ. ಭಿಕ್ಷಾಂದೈ ಭಿಕ್ಷಾಂದೇಹಿ ಭಿಕ್ಷಾಂದೇಹಿ ಭಿಕ್ಷಾಂದೇಹಿ. ಓಹೋ, ಹೊರಗೆ ಯಾರು ಒಬ್ಬ ಮಹಾತ್ಮರು ದೇಹಿ ದೇಹಿ ಎಂದು ನನ್ನ ಬಾಗಿಲದಲ್ಲಿ ಬಂದು ಭಿಕ್ಷೆಯನ್ನು ಬೇಡುತ್ತಿರುವರು.
ಹ್ಮ್. ಹ್ಮ್. ಹ್ಮ್.
ನಾನು ಈಗೇನು ಮಾಡಲಿ? ನಾನು ಈಗ ಕ್ಷೌರ ಮಾಡಿಸಿಕೊಂಡು ಅಶುಚಿಯಾಗಿರುವೆನು.
ಹ್ಮ್.
ಅಶುಚಿಯಿಂದ ಮಾಡಿದ ದಾನವು ವ್ಯರ್ಥವಿರುವುದರಿಂದ ನಾಳೆಗೆ ಬಾ ಎಂದು ಹೇಳಿದರಾಯಿತು. ಎಲ್ಲೋ ಎಲ್ಲೋ ಮಂತ್ರೇಶ ಮಹಾಪ್ರಭುಗಳೇ, ಹೊರಗೆ ಯಾರೋ ಒಬ್ಬ ಮಹಾತ್ಮರು ದೇಹಿ ದೇಹಿ ಎಂದು ಭಿಕ್ಷೆಯನ್ನು ಬೇಡುತ್ತಿರುವರು.
ಹ್ಮ್.
ಅವರನ್ನು ಆದರ ಸತ್ಕಾರ ಮಾಡಿ ಅವರನ್ನು ಒಳಗೆ ಕರೆದುಕೊಂಡು ಬರುವಂತನಾಗು.
ಓಹೋ.
ಆಗಲಿ ಪ್ರಭುಗಳೇ, ನಾನು ಈಗಲೇ ಹೋಗುತ್ತೇನೆ. ಸಾಧುವರ್ಯರೇ, ಮಹಾರಾಜ್, ಒಳಗೆ ಬರಲು ನಿಮಗೆ ಅಪ್ಪಣೆಯಾಗಿದೆ.
ಹ್ಮ್.
ಯಾವ ತೊಂದರೆ ಇಲ್ಲ, ಒಳಗೆ ಬರುವಂತರಾಗಿರಿ. ಪ್ರಭುಗಳೇ, ನೀವು ಭಿಕ್ಷೆಗಾಗಿ ಬಂದಿರುವಿರಾ? ಸಾಧು ಪ್ರಭುಗಳೇ, ನೀವು ಈಗ ಭಿಕ್ಷೆಗಾಗಿ ಬಂದಿರುವಿರಾ?
ಹ್ಮ್.
ಹೌದು, ನಾನು ಈಗ ಭಿಕ್ಷೆಗಾಗಿ ಬಂದಿರುವೆನು.
ಸಾಧುವರ್ಯರೇ, ನಾನು ಈಗ ಕ್ಷೌರ ಮಾಡಿಸಿಕೊಂಡು ಅಶುಚಿಯಾಗಿರುವೆನು. ಅಶುಚಿಯಿಂದ ಮಾಡಿದ ದಾನವು ವ್ಯರ್ಥವಿರುವುದರಿಂದ ನಾಳೆಗೆ ಬನ್ನಿರಿ, ತಮ್ಮ ಮನದಿಚ್ಛೆಯನ್ನು ನಾನು ಪೂರ್ತಿ ಮಾಡುತ್ತೇನೆ. ಹೆಲೋ ಹೆಲೋ ನಿಜಗುಣ, ನಾಳಿಗೆ ಬಾ ನಾಳಿಗೆ ಬಾ ಎಂದು ಹೇಳುವ ನೀನು ನಾಳಿನ ತನಕ ಇರುವೆನೆಂಬುದು ನಿನ್ನ ನಿಶ್ಚಯವಿರುವುದು ಮೂರ್ಖ. ಸತ್ಕಾರ್ಯಕ್ಕೆ ನಾಳೆ ಎನ್ನುವನು ಬಾಳ್ವೆಯು ಹಾಳು. ಮುಖ ಕಷ್ಟ ತಲೆ ಕಷ್ಟ ಮಾಡಿಸಿ ತಿದ್ದಿ ತೀಡುವ ಎಂಥ ಎಷ್ಟು ಕೋಟಿ ಶರೀರಗಳನ್ನು ಎಲ್ಲೆಲ್ಲಿ ಬಿಟ್ಟು ಬಂದಿರುವೆಯೋ ಅದರ ಅರಿವು ಇಲ್ಲದೆ, ಅದರ ಅರಿವು ಇಲ್ಲದೆ ಅಂಥ ಕಷ್ಟ ಇಂಥ ಕಷ್ಟ ಎಂದು ಈ ಶರೀರವೆಂಬ ಗುರುಳೆಯನ್ನು ಸಿಂಗರಿಸುವ ಸಿರಿಯಲ್ಲಿ ಹಿಂದೆ ನಿನ್ನ ಮನೆಗೆ ಬರುತ್ತೇನೆಂದು ಬಾಗಿ ಬಂದ ಪುಣ್ಯೆಯನ್ನು ನಾಳಿಗೆ ಬಾ ಎಂದು ಹೇಳಿ ಕಳಿಸುವ ನಿನ್ನಂಥ ಮೂರ್ಖನ ಬಾಳುವಿಗೆ ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಧಿಕ್ಕಾರ್ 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 ಧಿಕ್ಕಾರ್. ಓಹೋ, ಮಹಾಪ್ರಭುಗಳು ನಿಂತ ನಿಂತಲ್ಲಿ ಮಾಯವಾಗಿ ಹೋಗಿಬಿಟ್ಟರು. ಇವರು ಸಾಕ್ಷಾತ್ ಶಿವರೂಪರು. ನನ್ನ ಸತ್ಯ ಪರೀಕ್ಷೆಗಾಗಿ ಬಂದು ಈ ಪ್ರಕಾರ ಮಾಡಿದರು. ನಾನು ತಿಳಿಯದೆ ಮೋಸ ಹೋದೆನಲ್ಲ. ಈಗ ನಾನು ಈ ರಾಜ್ಯವನ್ನು ತೊರೆದು ವೈರಾಗ್ಯವನ್ನು ತಾಳಿ ಆ ಗುರು ಸಮರ್ಥನನ್ನು ಕಾಣಲಿಕ್ಕೆ ಹೋಗುತ್ತೇನೆ. ಕಳೆದು ಚೆಲ್ಲುವೆ ನಾನು ರಾಜ್ಯ ಡ್ರೇಸ ಮೋಹಪಾಶ ಮೋಹಪಾಶ ಹರಿದು ಹಾಕುವೆ ನಾನು ಈ ವೇಷ ಹೋಗುವೆನು ವನವಾಸ. ಕಳೆದು ಚೆಲ್ಲುವೆ ನಾನು ರಾಜ್ಯ ಡ್ರೇಸ ಮೋಹಪಾಶ ಮೋಹಪಾಶ ಹರಿದು ಹಾಕುವೆ ನಾನು ಈ ವೇಷ ಹೋಗುವೆನು ವನವಾಸ. ನೋಡಿಕೋ ಈ ರಾಜ್ಯ ಮಾಡಿಕೋ ಆ ಕೂಸ ಕೂಡೆ ನೀ ಪ್ರಜರನು ಮಾಡೋ ನೀ ರಾಜಬರ ಕಳೆದು ಚೆಲ್ಲುವೆ ನಾನು ರಾಜ ಡ್ರೇಸ ಮೋಹಪಾಶ ಮೋಹಪಾಶ ಹರಿದು ಹಾಕುವೆ ನಾನು ಈ ವೇಷ ಹೋಗುವೆನು ವನವಾಸ.
ಭಾಳ ಚಂದ ಮಾಡಿದ್ರು ಇಲ್ಲ, ಅದು ಹಾಡ ಎಂಡಿಗೆ ಮಾಡ್ರಿ ಅದನ್ನ. ಭಾಳ ದೊಡ್ಡ ಕಲಾವಿದ್ರಪ್ಪ ನೀವು, ಭಾಳ ದೊಡ್ಡ ಕಲಾವಿದರು. ನೋಡ್ರಿ, ಮುಷಪ್ಪ ಸಿಂಗಾಡಿ ಅವರಿಗೆ ಮೈಕೆ ಬೇಡ, ದೇವ್ರು ಕೊಟ್ಟು ಒರಿಜಿನಲ್ ಮೈಕೆ ಅವರಿಗೆ. ಅಕಸ್ಮಾತ್ ಅವ್ರ ಹೊಲಕ್ಕೆ ಬಂದಿದ್ದೀವಿ, ನಂಗೆ ಸುಮ್ಮನೆ ಇರೋಕ್ಕಾಗಲ್ಲ. ಅವ್ರಿದ್ರೆ ಒಟ್ಟು ಏನಾದರೂ ಅವ್ರ ಕಲಾ ನುಡಿ ಕೇಳೋಬೇಕಂತ ಇವತ್ತು ಅವ್ರ ಬಾಯಿಂದ ನಿಜಗುಣ ಶಿವಯೋಗಿಗಳ ನಾಟಕದ ಡೈಲಾಗೆ ಇದು ಮಾಡಿದ್ವಿ. ಇನ್ನೊಂದು ಸಲ ಸಿಕ್ಕಾಗ ಅವ್ರ ಉಪಯೋಗ ಫುಲ್ ತೊಗೊಳ್ಳಂತ, ಅವ್ರ ಒಳಗಿಂದ ಕಲೆ ಹೊರಗೆ ಬರಬೇಕು. ಅಂತೆಂಥ ಕಲಾರತ್ನಗಳದಾವ ನಮ್ಮಲ್ಲಿ. ಅದಕ್ಕೆ ಇನ್ನೊಂದು ಸಲ ಈ ಸಂಜೆ ಆಗ್ಯದ, ಟೈಮ್ ಸಿಕ್ಕಾಗ ಪೂರ್ತಿ ಅವ್ರ ಕಲೆಯನ್ನು ಎಲ್ಲರಿಗೂ ಮುಟ್ಟಿಸೋ ಪ್ರಯತ್ನ ಮಾಡ್ತೀನಿ. ನಮಸ್ಕಾರ.